ಮಧ್ಯಾಹ್ನ ನ್ಯಾಯಾಂಗ ಬಂಧನ, ಸಂಜೆಯೊಳಗೆ ಜಾಮೀನು. ನಟ Allu Arjun ಬಂಧನ ಪ್ರಕರಣದಲ್ಲಿ ರೋಚಕ ತಿರುವೊಂದು ಪಡೆದುಕೊಂಡಿದೆ. ಡಿಸೆಂಬರ್ 4ರಂದು ಪುಷ್ಪ 2 ಬಿಡುಗಡೆಯಾಗುವ ಸಂದರ್ಭ ಸಂಧ್ಯಾ ಚಿತ್ರಮಂದಿರದಲ್ಲಿ ನೂಕು ನುಗ್ಗಲು ಉಂಟಾಗಿರುತ್ತೆ. ಈ ಕಾಲ್ತುಳಿತದಲ್ಲಿ ರೇವತಿ ಎಂಬ ಮಹಿಳೆಯೊಬ್ಬಳು ಮೃತಪಟ್ಟಿರ್ತಾಳೆ. ಈ ಘಟನೆ ಕುರಿತು ಚಿಕ್ಕಡಪಲ್ಲಿ ಪೊಲೀಸ್ ಠಾಣೆಯಲ್ಲಿ ಕೂಡ ಪ್ರಕರಣ ದಾಖಲಾಗಿರುತ್ತೆ. ಘಟನೆಯ ಬಗ್ಗೆ ಪ್ರತಿಕ್ರಿಯಿಸಿದ Allu Arjun ಕೂಡ ಮೃತರ ಕುಟುಂಬಕ್ಕೆ ಎಲ್ಲಾ ರೀತಿಯಿಂದಲೂ ನೆರವು ನೀಡುವುದಾಗಿ ಭರವಸೆ ನೀಡುತ್ತಾರೆ. ನನ್ನ ಪರವಾಗಿ ಸಂತ್ರಸ್ತ ಕುಟುಂಬಕ್ಕೆ 25 ಲಕ್ಷ ರೂಪಾಯಿ ಅಲ್ಲದೆ ತಮ್ಮ ತಂಡದಿಂದ ಯಾವುದೇ ಸಹಾಯವನ್ನ ನೀಡಲು ನಾನು ಸಿದ್ಧನಿದ್ದೇನೆ, ಅವರಿಗೆ ನನ್ನ ಕೈಲಾದಷ್ಟು ಸಹಾಯ ಮಾಡ್ತೇನೆ ಎಂದು Allu Arjun ವಿಡಿಯೋ ಮೂಲಕ ಹೇಳಿಕೊಳ್ತಾರೆ. ಆದರೆ ಇಂದು ಅದೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ Allu Arjun ಮನೆಗೆ ಪೊಲೀಸರು ಏಕಾಏಕಿಯಾಗಿ ನುಗ್ತಾರೆ. ನಂತರ ಮಧ್ಯಾಹ್ನ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸ್ತಾರೆ. ಇಲ್ಲಿಂದ ನಡೆದಿದ್ದೇ ರೋಚಕ ಅಂತಾನೆ ಹೇಳ್ಬೋದು. ಕೋರ್ಟ್ 14 ದಿನಗಳ ಕಾಲ ನ್ಯಾಯಾಂಗ ಬಂಧನಕ್ಕೂ ಕೂಡ ನೀಡಲಾಗುತ್ತೆ. ಇದನ್ನ ಪ್ರಶ್ನಿಸಿ Allu Arjun ಪರ ವಕೀಲರು High Court ಮೊರೆ ಹೋಗ್ತಾರೆ. ಸದ್ಯ ವಾದ ವಿವಾದಗಳನ್ನು ಆಲಿಸಿದ High Court ಮಧ್ಯಂತರ ಜಾಮೀನನ್ನು ನೀಡುತ್ತೆ. Allu Arjun ಬೀಸೋ ದೊಣ್ಣೆಯಿಂದ ಸದ್ಯಕ್ಕೆ ತಪ್ಪಿಸಿಕೊಂಡಿದ್ದಾರೆ. High Court ನಲ್ಲಿ ವಾದ ಮಾಡಿದ Allu Arjun ಅವರ ವಕೀಲರು ಈ ಪ್ರಕರಣದಲ್ಲಿ Allu Arjun ಪಾತ್ರವಿಲ್ಲ, ಉದ್ದೇಶಪೂರ್ವಕವಾಗಿ ನಡೆದಂತಹ ಸಾವು ಇದಲ್ಲ ಎಂದು ಹೇಳ್ತಾರೆ. ಈ ಹಿಂದೆ ಗುಜರಾತ್ನ ಬರೋಡಾದಲ್ಲಿ ಬಾಲಿವುಡ್ ಆಕ್ಟರ್ ಶಾರುಖ್ ಖಾನ್ ವಿರುದ್ಧ ದಾಖಲಾಗಿದ್ದ ಪ್ರಕರಣವನ್ನ High Court ಗೆ ನೆನಪಿಸಿದ ವಕೀಲರು ಆ ಕೇಸ್ನಂತೆ ಈ ಪ್ರಕರಣದಲ್ಲೂ ಕೂಡ ಆರೋಪಿಯ ಪಾತ್ರವಿಲ್ಲ, ಹೀಗಾಗಿ ಈ ಪ್ರಕರಣವನ್ನ ರದ್ದು ಮಾಡಬೇಕೆಂದು ವಾದಿಸ್ತಾರೆ. ಇದನ್ನು ಕೇಳಿದ ನ್ಯಾಯಮೂರ್ತಿಗಳು ಕೇಸ್ ರದ್ದು ಮಾಡಲು ಸಾಧ್ಯವಿಲ್ಲ ಎಂದು ಹೇಳಿ Allu Arjun ಗೆ ಮಧ್ಯಂತರ ಜಾಮೀನನ್ನು ನೀಡ್ತಾರೆ.